ಅತ್ಯಾಚಾರಿಗಳಿಗೆ ನಡುಕ ಶುರುವಾಗಿದ್ಯಾ? ಚಿನ್ನಯ್ಯ ಹೇಳಿದ್ದು ಅಷ್ಟು ವಿಚಾರ ಸತ್ಯನಾ? ಸೌಜನ್ಯ ಮೃತದೇಹ ಸಿಕ್ಕ ಜಾಗದಲ್ಲಿ ಹೊಸ ಮಣ್ಣು, ಮಣ್ಣ ಸಂಕದಲ್ಲಿ ಹೊಸ ಮಣ್ಣು ಲೋಡ್ಗಟ್ಲೆ ಸುರಿದಿದ್ಯಾರು? ಎಸ್ಐಟಿ ತನಿಖೆ ವೇಳೆಯಲ್ಲೇ ಸಾಕ್ಷಿ ನಾಶಕ್ಕೆ ಪ್ರಯತ್ನ ನಡೆದಿದ್ಯಾ? ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಒಂದು ಕಡೆ ಎಸ್ಐಟಿ ತುಂಬಾ ಗೌಪ್ಯವಾಗಿ ತನಿಖೆ ಮಾಡ್ತಿದೆ. ತನಿಖೆಯ ಯಾವುದೇ ಒಂದು ವಿಚಾರವನ್ನ ಎಸ್ಐಟಿ ಬಹಿರಂಗಪಡಿಸುತ್ತಿಲ್ಲ. ಆದ್ರೂ ಕೆಲವರು ನಿಮಿಷಕ್ಕೊಂದು ಬ್ರೇಕಿಂಗ್ ಸುದ್ದಿ, ಗಂಟೆಗೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಅಂತ ಎಸ್ಐಟಿ ತನಿಖೆಯಲ್ಲಿ ಏನ್ ನಡೀತಿದೆ ಅಂತ ಸುದ್ದಿಗಳನ್ನ ಪ್ರಸಾರ ಮಾಡ್ತಿದ್ದಾರೆ. ಈ ಬಗ್ಗೆ ಈಗಾಗಲೇ ಜಿ ಪರಮೇಶ್ವರ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ.
ಹೊರಗಡೆ ಹೊರ ಪ್ರಪಂಚಕ್ಕೆ ತಾವು ಮಾಧ್ಯಮದವ್ರು ಹೇಳೋ ವಿಚಾರಗಳಾಗಲಿ ಅಥವಾ ಬೇರೆ ಬೇರೆಯವರು ಮಾತನಾಡ್ತಕ್ಕಂಥದ್ದಾಗಲಿ ಅದರಲ್ಲಿ ಸತ್ಯ ಇದೆ ಅಂತ ಹೇಳಿ ನಾನು ಹೇಳಕ್ ಹೋಗೋದಿಲ್ಲ.
ಇದರ ಮಧ್ಯೆ ಕುತೂಹಲ ಹುಟ್ಟಿಸಿರೋ ಬೆಳವಣಿಗೆ ಅಂದ್ರೆ ಎಸ್ಐಟಿ ತನಿಖೆ ನಡೆಯುತ್ತಿರುವಾಗಲೇ ಆ ಒಂದು ಘಟನೆ ಸಂಭವಿಸಿರುವುದು. ಇಷ್ಟಕ್ಕೂ ಏನು ಆ ಘಟನೆ ಅಂತೀರಾ? ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಯೋಕ್ಕೂ ಮುನ್ನ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ Anveshane page like and follow ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಅನಾಮಿಕ ವ್ಯಕ್ತಿಯಾದ ಚಿನ್ನಯ್ಯನ ಹಲವು ಸಂದರ್ಶನಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಹಾಗೆ ವೈರಲ್ ಆಗಿರುವ ಸಂದರ್ಶನಗಳಲ್ಲಿ ಚಿನ್ನಯ್ಯ ಒಂದು ಮಾತು ಹೇಳಿದ್ದ. ಅದೇನಪ್ಪಾ ಅಂದ್ರೆ, ಎಲ್ಲಿ ಸೌಜನ್ಯ ಮೃತದೇಹ ಸಿಕ್ಕಿದ್ಯೋ ಆ ಸ್ಥಳದಲ್ಲಿ ಹಲವು ಶವಗಳನ್ನ ಹೂತು ಹಾಕಿದ್ದೇನೆ ಎನ್ನುವ ಹೇಳಿಕೆ ನೀಡಿದ್ದ. ಇಂತಹ ಹೇಳಿಕೆ ನೀಡಿದ ಮೇಲೆ ಒಂದು ಕ್ಷಿಪ್ರ ಬೆಳವಣಿಗೆ ನಡೆದಿದೆ. ಅದುವೇ ಸೌಜನ್ಯ ಮೃತದೇಹ ಸಿಕ್ಕಿದ್ದ ಸ್ಥಳವಾದ ಮಣ್ಣು ಸಂಕದಲ್ಲಿ ಹೊಸ ಮಣ್ಣು ತಂದು ರಾಶಿ ರಾಶಿ ಸುರಿದಿರುವುದು. ಸದ್ಯ ಇದೇ ವಿಚಾರ ಗ್ರಾಮಸ್ಥರಲ್ಲಿ ಅನುಮಾನ ಹುಟ್ಟಿಸಿದೆ. ಸ್ನೇಹಿತರೆ, ಸೌಜನ್ಯ ಮೃತದೇಹ ಸಿಕ್ಕ ಜಾಗದಲ್ಲಿ ಕಳೆದ ಶನಿವಾರ ರಾತ್ರಿ ತೆಗೆದ ಚಿತ್ರಗಳಲ್ಲಿ ದೊಡ್ಡ ಪ್ರಮಾಣದ ಹೊಸ ಮಣ್ಣು ಕಂಡುಬಂದಿದೆ. ಅಲ್ಲದೆ ಅದು ಸರ್ಕಾರದ ಭೂಮಿ, ಅಲ್ಲಿ ಯಾವುದೇ ಕಾಮಗಾರಿ ನಡೆಯುತ್ತಿಲ್ಲ. ಆದ್ರೂ ಈ ರೀತಿಯಾಗಿ ಹೊಸ ಮಣ್ಣು ಆ ಜಾಗದಲ್ಲಿ ಸುರಿದಿರೋದ್ಯಾರು ಎನ್ನುವ ಅನುಮಾನ ಸಂಶಯ ದಟ್ಟವಾಗ್ತಿದೆ. ಅಷ್ಟೇ ಅಲ್ಲ, SIT ತನಿಖೆ ನಡೆಯುತ್ತಿರುವ ಸಂದರ್ಭದಲ್ಲೇ ಹೀಗೆ ಹೊಸ ಮಣ್ಣು ಸುರಿದಿರೋದು ಹಲವು ಸಂಶಯಗಳನ್ನ ಮೂಡಿಸಿದೆ. ಇನ್ನು ಈ ವಿಚಾರದ ಬಗ್ಗೆ BLR.post ಎನ್ನುವ ವೆಬ್ಸೈಟ್ ಫೋಟೋಗಳ ಜೊತೆ ವರದಿಯನ್ನ ಕೂಡ ಪ್ರಕಟಿಸಿದೆ. ಸ್ನೇಹಿತರೆ, BLR.post ಪ್ರಕಟಿಸಿರೋ ಈ ವರದಿಯನ್ನ ನೋಡಿದ್ರೆ ಚಿನ್ನಯ್ಯ ಸಂದರ್ಶನಗಳಲ್ಲಿ ಹೇಳಿರುವ ಅಷ್ಟು ವಿಚಾರ ಕೂಡ ಸತ್ಯ ಎನಿಸುತ್ತಿದೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ SIT ಏನಾದರೂ ಮತ್ತೆ ಮಣ್ಣಸಂಕ ಭಾಗದಲ್ಲಿ ಉತ್ಖನನ ಮಾಡಿದ್ರೆ ಸಾಕ್ಷಿಗಳು ಸಿಗದಂತೆ ಈ ರೀತಿ ಹೊಸ ಮಣ್ಣನ್ನ ಅಲ್ಲಿ ಸುರಿಯಲಾಗಿದ್ಯಾ ಎನ್ನುವ ಅನುಮಾನ ಹುಟ್ಟಿಕೊಂಡಿರುವುದು ಸುಳ್ಳಲ್ಲ. ಒಟ್ನಲ್ಲಿ BLR.post website ಪ್ರಕಟಿಸಿರೋ ಈ ವರದಿಯಲ್ಲಿರುವಂತೆ ಮಣ್ಣಸಂಕದಲ್ಲಿ ಹೊಸ ಮಣ್ಣು ಸುರಿದಿರೋದು ನೋಡುತ್ತಿದ್ರೆ ಎಲ್ಲ ಸಾಕ್ಷ್ಯ ನಾಶಕ್ಕೆ ಯಾರೋ ಮುಂದಾಗಿದ್ದಾರೆ ಎನ್ನುವ ವಿಚಾರ ಸ್ಪಷ್ಟವಾಗಿ ಗೋಚರವಾಗುತ್ತೆ. ಅದರಲ್ಲೂ ಮಣ್ಣ ಸಂಕದಲ್ಲಿರೋ ಸರ್ಕಾರಿ ಜಾಗದಲ್ಲಿ ಈ ರೀತಿ ಹೊಸ ಮಣ್ಣನ್ನ ಲೋಡ್ಗಟ್ಲೆ ತಂದು ಸುರಿದಿರೋದು ನೋಡ್ತಿದ್ರೆ ಚಿನ್ನಯ್ಯ ಸಂದರ್ಶನಗಳಲ್ಲಿ ಹೇಳಿರೋದೆಲ್ಲ ನಿಜ ಎನ್ನುವ ವಿಚಾರ ಮತ್ತಷ್ಟು ಬಲವಾಗ್ತಿರೋದು ಅಕ್ಷರಶಃ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.